ಶಿವಶಂಕರ್ ಹಲವಾರು ವಿಚಾರಗಳನ್ನ ನಮ್ಮ ಹತ್ರ ಸಮಿತಿ ಮುಂದೆ ನನ್ನ ಹತ್ರ ಬಂದು ವಿವಿಧ ಇಲಾಖೆಗಳ ಬಗ್ಗೆ ಪ್ರಸ್ತಾಪ ಮಾಡ್ತಿರ್ತಾರೆ, ಸಮಸ್ಯೆಗಳು. ಅದು ವಿಶೇಷವಾಗಿ SC ST ನೌಕರ ಬಂಧುಗಳ ಪದೋನ್ನತಿ ವಿಚಾರ ಯಾವ ಬಂದ್ರು ಅದೊಂದೇ. ಇಲ್ಲ ಯಾರಿಗೋ ಒಬ್ಬನಿಗೆ ಸೀನಿಯಾರಿಟಿ ವೈಲೇಷನ್ ಆಗಿತ್ತು, ರೋಸ್ಟರ್ ಮೇಂಟೈನ್ ಆಗಿಲ್ಲ, ಬ್ಯಾಕ್ಲಾಗ್ ಫಿಲ್ ಆಗಿಲ್ಲ, ಇಂಥ ವಿಚಾರಗಳನ್ನೇ ನನ್ನ ಹತ್ರ ತಂದು ಹೇಳೋದು. ಇವರೊಬ್ಬರೇ ಎಲ್ಲ ರಾಜ್ಯಾದ್ಯಂತ ನಿಮ್ಮ ರೀತಿಯ ಸಿಬ್ಬಂದಿ ನೌಕರರುಗಳು ಬಂದು ನನಗೆ ವೈಯಕ್ತಿಕವಾಗಿ ದೂರುಗಳನ್ನು ಕೊಟ್ಟರು. ಶೋಚನೀಯವಾದಂತ ವಿಚಾರ ಏನಪ್ಪಾ ಅಂತಂದ್ರೆ, ನಾವೆಲ್ಲರೂ ಯಾರು ಈ ದೂರು ಕೊಡ್ತಾ ಇದ್ದಾರೆ ಅಥವಾ ನೀವೆಲ್ಲರೂ ಇಲ್ಲಿ ಕೂತ್ಕೊಂಡು ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ಇವತ್ತಿನ ಜೂನ್ ತಿಂಗಳಲ್ಲಿ ದಿನಾಚರಣೆ ಮಾಡ್ಕೊಂಡು ಕೂತಿದ್ರಲ್ಲ, ನಾವು ನಮ್ಮನ್ನ ಮೊದಲು ಪ್ರಶ್ನೆ ಮಾಡ್ತೀವಿ. ಸಾಂವಿಧಾನಿಕ ಹಕ್ಕನ್ನ ಮೊದಲು ನಾವೇ ಅರ್ತ್ಕೊಂಡಿಲ್ಲ ಅಂದ್ಮೇಲೆ ನೀವು ಯಾವತ್ತಿಗೆ ಈ ವಿಚಾರವನ್ನ ಪ್ರಶ್ನೆ ಮಾಡ್ತಾ ಇದ್ದೀರಿ ಅನ್ನೋಂಥ ದಿನದಲ್ಲಿ ನೀವು ಎಷ್ಟು ನಿಧಾನಗತಿಯಲ್ಲಿ ಈ ಪ್ರಶ್ನೆಯನ್ನು ಎತ್ತಿದ್ದೀರಿ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ವಿದ್ಯಾವಂತ, ತಿಳುವಳಿಕಸ್ಥ, ಉದ್ಯೋಗಸ್ಥ ಬಾಬಾ ಸಾಹೇಬರ ಫಲಾನುಭವಿಗಳಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಮಾಡೋದ್ರ ಬದಲು ಯಾವ್ದಾದ್ರು ಹತ್ತಾರು ಊರುಗಳಲ್ಲಿ SC ST ಜನಾಂಗದ ಜೊತೆಯಲ್ಲಿ ಮಿಳಿತ ಮಾಡಿಕೊಂಡು ಅವ್ರ ಜೊತೆ ಕೂತು ಊಟ ಮಾಡಿ ಕಾರ್ಯಕ್ರಮ ಮಾಡಿ. ನೀವು ಮಾತ್ರ ಪ್ರತ್ಯೇಕವಾಗಿ ಬಾಬಾ ಸಾಹೇಬರು ಅವತ್ತು ಮೊದಲ ಫಲಾನುಭವಿ ತಂಡದ ಬಗ್ಗೆ, ನೌಕರರ ಬಗ್ಗೆ ಹೇಳಿದಂತ ಮಾತು, ನನ್ನ ಏನು ಉದ್ದೇಶ ಇತ್ತು, ಸಂವಿಧಾನನ ನಾನು ನೀಡಿ ನಮ್ಮ ಜನಕ್ಕೆ ರಕ್ಷಣೆ ಮಾಡ್ತಾರೆ, ನಮ್ಮ ಜನಕ್ಕೆ ದಿಕ್ಕನ್ನ ತೋರಿಸ್ತಾರೆ, ವಿದ್ಯಾವಂತ ಸಮುದಾಯ ನನ್ನ ಹೆಜ್ಜೆ ಗುರುತನ್ನ ನನ್ನ ಜನಗಳಿಗೆ ಗುರುತು ಮಾಡಿ ಸಂಘಟನೆ ಮಾಡಿ ಅವ್ರನ್ನ ಮುಂದೆ ಕರ್ಕೊಂಡು ಹೋಗ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ನನ್ನ ನಿಜವಾದಂತ ಶತ್ರುಗಳು ನನ್ನ ಫಲಾನುಭವಿಗಳು. ಮೊದಲನೇ ಮಾತು ಇವತ್ತು ಕೂಡ ಅದೇ ಇದೆ. ನಿರ್ದಾಕ್ಷಿಣ್ಯವಾಗಿ ಹೇಳ್ತೀನಿ, ನಮ್ಮ ಯಾರೇ ಫಲಾನುಭವಿಗಳು ಅವರು ಚುನಾಯಿತ ಪ್ರತಿನಿಧಿ ಆದ್ರೂ ನಾನು ಇದನ್ನ ನಿರ್ದಾಕ್ಷಿಣ್ಯವಾಗಿ ಹೇಳ್ತೀನಿ, ಅವಕಾಶ ಸಿಕ್ಕಿದ ತಕ್ಷಣ ಹೆಂಡತಿ, ಮಕ್ಕಳು, ಅದರ ನಂತರ ನಾದ್ನಿ, ಬಾಮೈಕ್ಳು, ಅತ್ತೆ, ಮಾವ, ಆಮೇಲೆ ಅಣ್ಣ ತಮ್ಮಂದ್ರು, ಅಪ್ಪ ಅಮ್ಮ, ಊರು, ಈ ಎಲ್ಲ ತಪ್ಪನ್ನ ಮಾಡ್ತಾ ಇರೋರು ನಾವುಗಳೇ. ಬೇರನ್ನ ಮರ್ತಿರೋದ್ರಿಂದ ನಮ್ಮ ಸಂಘಟನೆಯ ಜವಾಬ್ದಾರಿ ಎಲ್ಲರೂ ಮರೆತು ಆಡಂಬರದ ಜವಾಬ್ದಾರಿಯ ಒಂದು ಸಂಘಟನೆ ನಡೀತಾ ಇದೆ. ಇದು ಆಡಂಬರ ಶಿವಶಂಕರ್ ಅವರೇ, ನೀವು ಒದ್ದಾಡ್ತಿರಲ್ಲ, ಯಾತಿಗೆ ಒದ್ದಾಡ್ತೀರಿ? ಏನಕ್ಕೋಸ್ಕರ? ನಿಮ್ಮ ಅಣ್ಣ ಬರೆದಂತ ಪುಸ್ತಕಗಳು ಎಲ್ಲವು, ಆ ನೋವಿನ ಕಥೆಗಳು ಯಾರಿಗರ್ಥ? ಇವತ್ತು ಅದಕ್ಕಿಂತ ಶೋಚನೀಯ ಪರಿಸ್ಥಿತಿಗೆ ಹೋಗ್ತಾ ಇದ್ರಿ. ಒಂದು ಶಿಕ್ಷಣ ಇಲಾಖೆಯಲ್ಲಿ ನಾನು ಕೊಟ್ಟಿದ್ದಂತ ಸ್ಟೇನ ತಿರ್ಚಿ ಒಬ್ಬ ಸಚಿವ, ನಮ್ಮ ಸರ್ಕಾರದ ಸಚಿವನೇ, ಮುಖ್ಯಮಂತ್ರಿಗಳಿಗೆ ತಪ್ಪು ದಾರಿ ಹೇಳಿ, ತಪ್ಪು ವಿಚಾರವನ್ನ ಹೇಳಿ ಈ ಸದನ ಸಮಿತಿ ಒಂದು ಸ್ಟೇ ಕೊಟ್ಬಿಟ್ಟು ಬಹಳಷ್ಟು ಜನ ರಿಟೈರ್ ಆಗ್ಬಿಡ್ತಾರೆ ಸ್ವಾಮಿ. ಅವ್ರ ಜೀವನದಲ್ಲಿ ಪ್ರಿನ್ಸಿಪಾಲ್ ಅನ್ಸ್ಕೊಂಡು ಅವರು ನಿವೃತ್ತಿ ಹೊಂದ್ಬೋದಿತ್ತು. ಈ ಒಂದು ತಡೆಯಾಜ್ಞೆಯಿಂದ ಅವ್ರಿಗೆಲ್ರಿಗೂ ಅನ್ಯಾಯ ಆಗ್ತಾ ಇದೆ. ಇದನ್ನ ತಾವು ವಿಮೋಚನೆ ಮಾಡ್ಕೊಡ್ಬೇಕು ಅಂತ ಹೋಗಿ ಮುಖ್ಯಮಂತ್ರಿಗಳ ಹತ್ರ ಸೈನ್ ಹಾಕ್ಸ್ಕೊಂಡು ಇವತ್ತು SC ST ಪ್ರಾಂಶುಪಾಲರಿಗೆ ಅರ್ಹತೆ ಇದ್ದಂತ ನೌಕರ ಸಿಬ್ಬಂದಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ನಾನು ಅವತ್ತು ಆ ಮಂತ್ರಿಗೆ ತಾಕೀತ್ ಮಾಡಿ ಹೇಳಿದ್ದೀನಿ. ಶಿವಶಂಕರ್ ಹೋಗಿ ಗಲಾಟೆ ಮಾಡ್ಕೊಂಡು ಬಂದಿದ್ದೆ. ನಾನು ಕೇಳ್ತಾ ಇರ್ತಕ್ಕಂಥ ಒಂದು ವಿಚಾರ ಒಂದು ಇಲಾಖೆದಲ್ಲ, ಅರಣ್ಯ ಇಲಾಖೆ ಇರಲಿ, ಪೊಲೀಸ್ ಇಲಾಖೆ ಇರಲಿ, ಈವನ್ ಯೂನಿವರ್ಸಿಟಿಗಳಲ್ಲಿರ್ಲಿ, ಪ್ರತಿಯೊಂದು ಇಲಾಖೆಗಳ ವಿಚಾರವನ್ನು ನಾನು ಎತ್ಕೋತಾ ಇದ್ರೆ, ಅದು ಇರಿಗೇಷನ್ ಇರಲಿ, PWD ಇರಲಿ, ಎಲ್ಲವನ್ನು ವಿಮರ್ಶೆ ಮಾಡ್ತಿರ್ಬೇಕಾದ್ರೆ ಸಪೋರ್ಟಿವ್ ಆಗಿ ಇಡೀ ಕರ್ನಾಟಕದಲ್ಲಿ ಒಬ್ಬ ಶಾಸಕ ಮಿತ್ರ ನನ್ನ ಜೊತೆ ಕೈ ಜೋಡಿಸ್ತಾ ಇಲ್ಲ. ಈ ಮಾಹಿತಿಗಳನ್ನ ಕಲೆ ಹಾಕ್ಬೇಕಾದ್ರೆ ನನ್ನ ಸಮಿತಿಯ ಜವಾಬ್ದಾರಿಯಲ್ಲಿ ಸೆಕ್ರೆಟರಿಯೇಟ್ ಸ್ಟಾಫ್ ಅನ್ನು ಉಪಯೋಗಿಸ್ತಿದ್ದೀನಿ. ಅಧ್ಯಯನ ಮಾಡಿ ಇದನ್ನೆಲ್ಲ ಮಾಹಿತಿ ಪಡಿತಾ ಇದ್ದೀನಿ. ನೀವು ಯಾರು ಕೂಡ ಸಂಘಟಿತರಾಗಿಲ್ಲ. ನಿಮ್ಮೆಲ್ರಿಗೂ ನಾನು ಇವತ್ತು ಬೇರೆ ರೀತಿಯಲ್ಲಿ ಹೊಗಳೋದಕ್ಕೆ ನಾನು ಬಂದಿಲ್ಲ. ನನ್ನನ್ನು ನೀವು ಯಾರು ಏನೇ ತೆಗೆದ್ರು I don't care. ನೋವಿನಿಂದ ಹೇಳ್ತಾ ಇದ್ದೀನಿ. ಕಳೆದ ಬಾರಿ 2013ರಿಂದ 18ರವರೆಗೆ 3 ವರ್ಷ ಸದನ ಸಮಿತಿ ಅಧ್ಯಕ್ಷನಾಗಿದ್ದೆ. ನನ್ನ ಶಿಫಾರಸು ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಬಜೆಟ್ನ ಮೀಸಲಾತಿ SC STಗೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಿರಬೇಕು ಅನ್ನೋದು ಶಿಫಾರಸು ಕೊಟ್ಟವನು ನಾನು.